ಅಂತ ನಾವು ಗಮನಿಸೋದಾದ್ರೆ ನಾಳೆ ಕಾಂಗ್ರೆಸ್ ದೆಹಲಿಯಲ್ಲಿ ಸಭೆ ಇದೆ. ಭಾರಿ ಕುತೂಹಲ ಕೆರಳಿಸ್ತಾ ಇರುವಂಥದ್ದು ಈ ಸಭೆ. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಉಸ್ತುವಾರಿ ಸುರ್ಜೇವಾಲಾ ಅವರು ಇಲ್ಲೇ ಬೀಡು ಬಿಟ್ಟಿದ್ರು, ಒಂದಷ್ಟು ವರದಿಯನ್ನ ಸಿದ್ಧಪಡಿಸ್ಕೊಂಡಿದ್ದಾರೆ. ಸಿ ಎಂ ಮತ್ತು ಡಿ ಸಿ ಎಂ ಇಬ್ರು ದೆಹಲಿಗೆ ಹೋಗ್ತಾ ಇರೋದ್ರಿಂದ ಇವರಿಬ್ಬರ ನಡುವೆನೇ ಸಿ ಎಂ ರೇಸು ಇರೋದು, ಹಾಗೇನೆ ಒಂದಷ್ಟು ಬಣ ಬಡಿದಾಟ, ಇವರಿಬ್ಬರ ಬಣದವರು ಅಂತೆಲ್ಲ ಇರೋದು. ಹಾಗಾಗಿ ಈ ಮೀಟಿಂಗ್ ಸಾಕಷ್ಟು ಮಹತ್ವವನ್ನು ಪಡ್ಕೊಳ್ತಾ ಇದೆ. ಅದ್ರ ಜೊತೆಗೆ ಒಂದಷ್ಟು ಮಹತ್ವದ ವಿಚಾರಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಲಾಗತ್ತೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ಶಾಸಕರೊಂದಿಗೆ ಸಭೆ ಆರಂಭಿಸಿದ ನಂತರ ನಾಯಕತ್ವ ಬದಲಾವಣೆಯ ವಿಚಾರ ಮತ್ತೆ ಸದ್ದು ಮಾಡತೊಡಗಿದ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಪ್ರತ್ಯೇಕವಾಗಿ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರನ್ನ ಗುರುವಾರ ಭೇಟಿ ಮಾಡೋಕೆ ಪ್ರಯತ್ನಿಸಿರುವುದು ತೀವ್ರ ಕುತೂಹಲ ಮೂಡಿಸಿದೆ. ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಅವರು ಜೂನ್ ಹತ್ತರಂದು ಜುಲೈ ಹತ್ತರಂದು ರಾಹುಲ್ ಭೇಟಿಗೆ ಸಮಯ ನಿಗದಿಪಡಿಸಿಕೊಳ್ಳೋಕೆ ಪ್ರಯತ್ನಿಸಿದ್ದಾರೆ. ಆದರೆ ರಾಹುಲ್ ಭೇಟಿ ಇನ್ನೂ ನಿಗದಿ ಆಗಿಲ್ಲ. ಮೂಲಗಳ ಪ್ರಕಾರ ಬಿಹಾರ ಪ್ರವಾಸದಲ್ಲಿರುವಂತಹ ರಾಹುಲ್ ಗಾಂಧಿ ಅವರು ಗುರುವಾರ ದೆಹಲಿಗೆ ಹಿಂದಿರುಗಲಿದ್ದಾರೆ ಅನ್ನುವುದು ಮಾಹಿತಿ ಇದೆ. ಹಾಗಾಗಿ ಇಬ್ಬರು ಪ್ರತ್ಯೇಕವಾಗಿ ಭೇಟಿಯಾಗುವಂತ ಸಾಧ್ಯತೆ ಇದೆ. ಹೈಕಮಾಂಡ್ ನಾಯಕರು ಇವರಿಗೆ ನಿರ್ದೇಶನ ಕೊಡ್ತಾರೆ ಅಥವಾ ಏನು ಪ್ರಶ್ನೆ ಮಾಡ್ತಾರೆ ಅಥವಾ ಯಾವ್ದಾದ್ರು ಸಂದೇಶವನ್ನ ಕಳಿಸ್ತಾರಾ, ಇದು ಇಂಪಾರ್ಟೆಂಟ್ ಇದೆ, ನೋಡ್ಬೇಕು ಏನೇನಾಗತ್ತೆ ಅಂತ. ಡಿ ಕೆ ಶಿವಕುಮಾರ್ ಅವರು ಕೂಡ ಒಂದಷ್ಟು ಅವರ ಅಸಮಾಧಾನನೋ ಬೇಸರನೋ ಅಥವಾ ರಾಜ್ಯದಲ್ಲಿ ಆಗ್ತಿರುವಂಥ ಬೆಳವಣಿಗೆನೋ ಅಥವಾ ಅವ್ರ ಬೇಡಿಕೆನೋ ಅದನ್ನ ಹೈಕಮಾಂಡ್ ನಾಯಕರ ಮುಂದೆ ಇಡ್ಬೋದು, ಇವನ್ ಸಿದ್ದರಾಮಯ್ಯನವರು ಕೂಡ. ಸೊ ಹಾಗಾಗಿ ಅವರಿಬ್ರು ನಾಯಕರಿಗೂ ಏನು ಮಾಹಿತಿಯನ್ನ ಹೇಳ್ತಾರೆ ಹೈಕಮಾಂಡ್ ನಾಯಕರು, ಏನು ಸಂದೇಶ ಕೊಟ್ಟು ಕಳಿಸ್ತಾರೆ, ಹಾಗಿದ್ರೆ ಕಾಂಗ್ರೆಸ್ನಲ್ಲಿ ಬದಲಾವಣೆ ಆಗತ್ತಾ ಅಥವಾ ಯಥಾಸ್ಥಿತಿ ಮುಂದುವರಿಯತ್ತಾ, ಇದೆಲ್ಲವೂ ಕೂಡ ಪ್ರಶ್ನೆ.